ಆಲ್ಕೋಹಾಲು ಮತ್ತು ಜಿಮ್ ಎರಡೂ ಕೂಡ ಕಾಂಟ್ರಾ ಇಂಡಿಕೇಟೆಡ್ ಮಿತ್ರೆ. ನಂಬ್ತಿರೋ ಬಿಡ್ತಿರೋ, ಮ್ಯಾಕ್ಸಿಮಮ್ ಫಿಲ್ಮ್ ಸ್ಟಾರ್ಸು ಸಾರಾಯಿ ಮತ್ತು ಜಿಮ್ ಎರಡೂ ಒಟ್ಟಿಗೆ ಇರೋ ಕಾರಣಕ್ಕೆ ತುಂಬ ಹಾರ್ಟ್ ಅಟ್ಯಾಕ್ ಕೇಸಸ್ ಆಗಿದ್ದಾವೆ. ಸೊ ಈಗಿನ ಯುವಕರು ಕೂಡ ಮಿತಿ ಮೀರಿದ ಏನು ಆಲ್ಕೋಹಾಲ್ ಸೇವನೆ ಜೊತೆಗೆ ಬೆಳಗ್ಗೆ ಎದ್ಬಿಟ್ಟು ಜಿಮ್ ಮಾಡೋದು, ಇವೆರಡೂ ಕೂಡ ಕಂಪ್ಲೀಟ್ಲಿ ಕಾಂಟ್ರಾ ಇಂಡಿಕೇಟೆಡ್. ಒಂದು ಅದನ್ನಾದರೂ ಮಾಡಬೇಕು ಅಥವಾ ಇದನ್ನಾದರೂ ಮಾಡಬೇಕು, ಎರಡೂ ಒಟ್ಟಿಗೆ ಯಾವತ್ತೂ ಕೂಡ ಮಾಡ್ಲಿಕ್ಕೆ ಹೋಗಬಾರ್ದು ಮಿತ್ರ. ಜಿಮ್ ಅಂದರೆ ಜಿಮ್ಮಿನ ತರಹ ಇರುವಂತಹ ದೇಹಕ್ಕೆ ಶ್ರಮ ಕೊಡುವಂತಹ ಅನ್ಯ ರೀತಿಯಾದ ವಿಹಾರಗಳು ಕೂಡ ಅದರಲ್ಲಿ ಅನ್ವಯಿಸ್ತದೆ. ಫಾರ್ ಎಕ್ಸಾಂಪಲ್, ಯಾರೊಬ್ಬ ಫ್ರೆಂಡ್ ಫೋನ್ ಮಾಡ್ದ, "ನಡೆಯೋ ಮಚ, ನಾಳೆ ತಿರುಪತಿ ಬೆಟ್ಟ ಹತ್ತೋಣ" ಅಂತ. ನೀವು ನೋಡಿದ್ರೆ ವರ್ಷಾನುಗಟ್ಟಲೆ ಪ್ರತಿನಿತ್ಯ 1ರಿಂದ 2 ಕ್ವಾರ್ಟರ್ ಡೈಲಿ ಕುಡಿತಾ ಹೋಗ್ತೀರಾ, ಬೆಟ್ಟ ಹತ್ತೀರ, ಸಡನ್ನಾಗಿ ಕಾರ್ಡಿಯಾಕ್ ಇಶ್ಯೂಸ್ ಆಗಿಬಿಡ್ತದೆ. ಸೊ ಇದೆಲ್ಲವೂ ಕೂಡ ಪ್ರತಿನಿತ್ಯ ಹೆವಿ ಆಲ್ಕೋಹಾಲ್ ಸೇವನೆ ಜೊತೆಗೆ ಸಡನ್ನಾಗಿ ಏನಾದರೂ ದೇಹವನ್ನು ದಂಡಿಸುವಂತಹ ವಿಹಾರ ಮಾಡಿದಾಗ ತುಂಬ ಸರಿ ಈ ಥರ ನೋಡಲಿಕ್ಕೆ ಸಿಗುತ್ತೆ. ಇಂಥದ್ದೇನಾದರೂ ಜಿಮ್ಮು, ಪಾದಯಾತ್ರೆ ಹೋಗೋದು, ಸೇರೋದು ಮಾಡುವ ಇಚ್ಛೆ ಇತ್ತು ಅಂದರೆ ಒಂದು ತಿಂಗಳ ಮುಂಚೆ ಸಂಪೂರ್ಣವಾಗಿ ಆಲ್ಕೋಹಾಲ್ ಸ್ಟಾಪ್ ಮಾಡಿ ನಿಮ್ಮ ದೇಹವನ್ನು ತನ್ನಷ್ಟಕ್ಕೆ ತಾನೇ ಹೀಲ್ ಆಗಲಿಕ್ಕೆ, ರಿಪೇರ್ ಆಗಲಿಕ್ಕೆ ಬಿಡಬೇಕು. ತದನಂತರ ಮಾಡಿದರೆ ಏನು ತೊಂದರೆ ಇರೋದಿಲ್ಲ. ಸೊ ಈ ಪಾಯಿಂಟ್ ಭಾಳ ನೆನ್ಪಿಟ್ಕೊಳ್ಳಿ.